Eshwar ಜೊತೆಗೂಡಿ ಮೆರವಣಿಗೆ ಮಾಡ್ತಾ ಇದ್ದೀರಿ.
ಸರ್, ರಾಜಕೀಯವಾಗಿ ಬೇರೆ ಇದ್ರೂ ಜನಾಂಗವಾಗಿ ನಾವು ಒಂದಾಗಿದ್ದೀವಿ. ಒಂದು ಸಂತೋಷದ ಸುದ್ದಿ. ಇವತ್ತೆಲ್ಲೋ ಒಂದು ಕಡೆ ಚಿಕ್ಕಬಳ್ಳಾಪುರದಲ್ಲಿ ಜನಾಂಗ ಒಂದು ಒಳ್ಳೆಯ ಮಟ್ಟದಲ್ಲಿ ಬೆಳೀತಾ ಇದೆ ಅನ್ನೋದು ಸಂತೋಷ ಇದೆ ನನಗೆ. ಆದ್ರೆ ಆಗ್ಲೇ ಹೇಳಿದಾಗೆ ರಾಜಕೀಯವಾಗಿ ಬೇರೆ ಇದ್ದೀವಿ, ಜನಾಂಗವಾಗಿ ಒಗ್ಗಟ್ಟಾಗಿದ್ದೀವಿ. ಜನಾಂಗದಲ್ಲಿ ಯಾರಾದ್ರೂ ಒಬ್ರು ಬೆಳೀತಾ ಇದ್ದಾರೆ ಅಂದ್ರೆ ತುಂಬಾ ಸಂತೋಷ ಆಗ್ತದೆ.
Thank you sir, thank you.
ನಾನು ಎಂ ಸಿ ಸುಧಾಕರ್ ಸಾಹೇಬ್ರು, ಸುಬ್ಬಾರೆಡ್ಡಿ ಸಾಹೇಬ್ರು ಇಬ್ರು ಮಿನಿಸ್ಟರ್ ಆಗಬೇಕು ಅಂತ ಆಶಿಸ್ತೀನಿ. ನನಗಿನ್ನ ಒನ್ ಆರ್ ಟೂ ಟರ್ಮ್ಸ್ ಸಿಕ್ಕೋನ್ ನಾನು. ಇಬ್ರು ಮಿನಿಸ್ಟರ್ ಆಗಬೇಕು ಅನ್ನೋದು ನನ್ನ ಬಯಕೆ. ಸುಬ್ಬಾರೆಡ್ಡಿ ಸಾಹೇಬ್ರು ಮಿನಿಸ್ಟರ್ ಆಗ್ತಾರೆ, ಎಂ ಸಿ ಸುಧಾಕರ್ ಸಾಹೇಬ್ರು ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗ್ತಾರೆ.
ಬಟ್ ಯೂತ್ಸ್ ಎಲ್ಲ ನೀವು ಆಗ್ಬೇಕಂತ ಬಯಸ್ತಾರಲ್ಲ.
ನನ್ನ ಆಕಾಂಕ್ಷೆ ಇಲ್ಲ, ಮತ್ತೆ ನನ್ನ ವರ್ಷನ್ ಕ್ಲಿಯರ್, ನನಗಂತ ಆಸೆ ಆಕಾಂಕ್ಷೆ ಇಲ್ಲ ಸರ್.
Thank you.